ಸಲವರ್ಗೂ ಹಾಯ್ ನಮಸ್ಕಾರ ನಾನ್ ನಿಮ್ಮ ರಜತ್ ಅಲಿಯಾಸ್ ಬುಜಿ ಆ ಇವತ್ತು ನಾನು ಮಾತಾಡಕ್ ಬಂದಿರೋ ವಿಷಯ ಬಹುಶಃ ತುಂಬಾನೇ ಒಂಥರ ಇಂಪಾರ್ಟೆಂಟ್ ಆಮೇಲೆ ತುಂಬಾ ದೊಡ್ಡ ಸುದ್ದಿ ಮಾಡ್ತಿರುವಂತ ಒಂದು ವಿಷಯ ಅಂತಾನೆ ಹೇಳ್ಬೋದು ನನಗೆ ಯಾಕೆ ನಾನು ಇವತ್ತೊಬ್ಬ ವಿಷಯ ಮಾತಾಡಿಲ್ಲ ಅನ್ನೋದಕ್ಕೆ ನನಗೆ ನನ್ ನನ್ನ ಮೇಲೆನೆ ಆ ಬೇಜಾರಿದೆ ನಾನು ಒಂದು ವಾರ ಆಗಿ ಇದ್ರ ಬಗ್ಗೆ ಸ್ಟಡಿ ಮಾಡೋಣ ಸ್ಟಡಿ ಮಾಡಿದ್ಮೇಲೆ ಮಾತಾಡಿದ್ರೆ ಅದಕ್ಕೊಂದು ತೂಕ ಇರುತ್ತೆ ಸುಮ್ಮನೆ ಮಾತಾಡೋದು ಬೇಡ ಅಂತ ನಾನು ದಿನ ತಡೆದಿದ್ದೆ ಬಟ್ ನನಗೆ ಇವತ್ತು ಒಂದು ಮೆಸೇಜ್ ಬರುತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಪುಣ್ಯಾತ್ಮ ಮೆಸೇಜ್ ಮಾಡ್ತಾನೆ ಅಯ್ಯ ಏನಾದ್ರೂ ಈ ವಿಷಯದ ಬಗ್ಗೆ ನೀನು ಮಾತಾಡಿದಾಗ್ಲಿ ಇಲ್ಲ ಧ್ವನಿ ಹಚ್ಚಿದಾಗ್ಲಿ ಗೊತ್ತಾಯ್ತು ಅಂದ್ರೆ ನಿನಗೆ ಏನ್ ಮಾಡ್ಬೇಕು ಗೊತ್ತು ಅಂತಾನೆ ಪುಣ್ಯಾತ್ಮ ರಿಕ್ವೆಸ್ಟ್ ಅಕ್ಸೆಪ್ಟ್ ಮಾಡಿದ ತಕ್ಷಣನೇ ಅನ್ಸೆಟ್ ಮಾಡ್ಬಿಡ್ತಾನೆ ಇಂಥ ಹಿಡಿಗೇಡಿಗಳಿಗೆ ಆಮೇಲೆ ಇಂತ ಕೈಯಲ್ಲಿ ಹಾಕ್ತಿರೋರ್ಗೆ ಯಾಕೆ ಮೆಸೇಜ್ ಮಾಡ್ತೀರಾ ನೀವು ಅನ್ನೋದೇ ನನ್ಗೊಂದು ಆಶ್ಚರ್ಯ ಆಗುತ್ತೆ ಆಮೇಲೆ ಈ ತರ ಮೆಸೇಜ್ ಮಾಡೋರಿಗೆಲ್ಲ ಗಂಡಸರ್ ಲಿಸ್ಟ್ ಗೆ ನಿಮ್ಮೆಲ್ಲ ಸೇರಿಸ್ತಲ್ಲ ನಾನು ಆಮೇಲೆ ನನ್ನ ನೋಡ್ರಿ ಹೆಂಗಪ್ಪ ಇದೆ ನಿಮ್ಗೆ ಟೈ ಸೂಟ್ ಎಲ್ಲ ಹಾಕೊಂಡು ಐ ಟಿ ಕಂಪ್ನಿ ವರ್ಕ್ ಮಾಡೋರ ಕಾಣಿಸ್ತೀನ ನ ಶಿಗ್ರಮಠ ಆಗಿದ್ರು ಓಡಾಡೋದು ಬೆಳ್ದಿರೋದೆಲ್ಲ ಲಗೇರಿ ಶ್ರೀರಾಮ್ಪುರ ಗಣಪ ನನ್ನ ಹತ್ರ ಈ ಆಡ್ಗಳೆಲ್ಲ ಬೇಡ ಅಕಸ್ಮಾತ್ ನಾನು ಮಾಡಿಲ್ಲ ನಾನು ತರ ಮೆಸೇಜ್ ಮಾಡ್ರೆ ಇನ್ನ ನಾನು ಜಾಸ್ತಿ ಮಾತಾಡ್ಬಿಡ್ತೀನಿ ಸೊ ದಯವಿಟ್ಟು ಈ ತರ ಮೆಸೇಜ್ ಗಳು ನನಗ್ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ತಾ ಇವತ್ತು ನಾನು ಆಕ್ಚುಲಿ ಮಾತಾಡಕ್ ಬಂದಿರೋದು ನಮ್ಮ ಸೌಜನ್ಯ ಅವರ ಕೇಸ್ ಬಗ್ಗೆ ಆಕ್ಚುಲಿ ಇದ್ರ ಬಗ್ಗೆ ಒಂದು ವಾರ ಇಂದನು ಸ್ಟಡಿ ಮಾಡ್ತಾನೆ ಇದ್ದೀನಿ ನಮ್ಗೆ ಅಲ್ಲಿರೋ ಸ್ನೇಹಿತರಿಗೆ ಎಲ್ಲ ಫೋನ್ ಮಾಡಿ ವಿಷಯಗಳು ಕಂಪ್ಲೀಟ್ ಆಗಿ ತಿನ್ಕೊಂಡ್ಮೇಲೆ ನಾನು ಮಾತಾಡೋಣ ಅಂತ ಸುಮ್ಮನೆ ಇದ್ದಿದ್ದು ಬಟ್ ಒಂದು ವಾರದಿಂದ ಇಂದ ಎಷ್ಟು ಡಿಸ್ಟರ್ಬಿಂಗ್ ಆಗಿದೆ ಆ ಸ್ಟೋರಿ ಅಂದಾಗ ಅದನ್ನ ಹೆಂಗ್ ವರ್ಣಿಸಬೇಕು ಅನ್ನೋದು ನನಗೆ ತುಂಬಾನೇ ಒಂದು ಕಷ್ಟ ಕೊಟ್ಟಂತ ಒಂದು ವಿಷಯ ಇದು ಆ ಹೆಣ್ಮಗಳು ಅದೆಷ್ಟು ನೋವು ತಿಂದಿರ್ತಾಳೋ ಅದೆಷ್ಟು ಅನುಭವಿಸಿರ್ತಾಳೋ ಆ ದೇವ್ಗೆ ಗೊತ್ತು ನನಗೆ ಒಂದು ದೊಡ್ಡ ಅತಿಯಾದ ಒಂದು ಕ್ವಶನ್ ಮಾರ್ಕ್ ಆಶ್ಚರ್ಯ ಅಂದ್ರೆ ಇದಾಗಿರೋದು ಎರಡ್ ಸಾವಿರದ ಎರಡ್ ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈವ್ ತರ್ಟೀನ್ ಇಯರ್ಸ್ ಒಂದ್ ಕೇಸ್ ಸಾಲ್ವ್ ಆಗಿಲ್ಲ ಅಂದ್ರೆ ಇದ್ರಿಂದ ಇರೋರು ಎಷ್ಟು ಪವರ್ಫುಲ್ ಇರ್ಬೋದು ಎಷ್ಟು ಒಂದು ಕಾಂಟ್ಯಾಕ್ಟ್ಸ್ ಇರ್ಬೋದು ನನಗೆ ಆಶ್ಚರ್ಯ ಆಗ್ತಾ ಇದೆ ಅಂಡ್ ಜಸ್ಟ್ ಇಮ್ಯಾಜಿನಿಂಗ್ ಹಿಂಗೆ ಹತ್ ವರ್ಷ ಬೇಕು ಒಂದ್ ಕೇಸ್ ನ ಸಾಲ್ವ್ ಮಾಡೋಕ್ಕೆ ಅಷ್ಟು ಟ್ಯಾಲೆಂಟೆಡ್ ಪರ್ಸನ್ಸ್ ರೇಪ್ ಮಾಡಿರೋರು ಅಷ್ಟು ಒಂದು ತಲೆ ಉಪಯೋಗಿಸಿ ಮಾಡಿದಾರ ಆಮೇಲೆ ಇಂಥವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ರಲ್ಲ ನನಗೆ ಅದನ್ನ ಮೆಸೇಜ್ ಮಾಡಿ ವಿಷಯ ಬರಬೇಡ ಅಂತ ಹೇಳ್ತಾ ಇದ್ದಾರಲ್ಲ ಅಕಸ್ಮಾತ್ ಏನಾದ್ರು ನಿಮ್ಮ ಅಮ್ಮನ್ಗೆ ಆರ್ ಇಂಚು ಮಣ್ಣು ತುರ್ಕಿದ್ರೆ ನಿಮ್ಗೆ ಹಿಂಗೆ ರೇಟ್ ಮಾಡ್ತಾ ಇದ್ದ ದಯವಿಟ್ಟು ಇದಕ್ಕೆ ಸಪೋರ್ಟ್ ಮಾಡ್ಬಿಡ್ರಿ ಇದಕ್ಕೆ ಮಾತಾಡ್ಬಿಡ್ರಿ ಅಂತ ನಿಮ್ಮ ಅಕ್ಕ ತಂಗಿರ್ಗೋ ಈ ನೆಂತಿಗೋ ಆರ್ ಇಂಚ್ ಮಣ್ಣು ತುರ್ಕಿದ್ರೆ ಏನಪ್ಪಾ ಮಾಡ್ತಿದ್ದೆ ನೀನು ಆತರ ಎದೆ ಭಾಗಕ್ಕೆಲ್ಲ ಕಚ್ಚಿ ಕಿತಾಕಿ ಎಲ್ಲಾ ಮಾಡಿದ್ರೆ ಪಾ ನೀವೆಲ್ಲ ಮನುಷ್ಯರೇ ಅಲ್ಲ ಗುರು ನಿಮ್ ಮನುಷ್ಯರೇ ಅಲ್ಲ ಇಟ್ ಇಸ್ ವೆರಿ ಡಿಸ್ಟರ್ಬಿಂಗ್ ನಾನು ಕಂಪ್ಲೀಟ್ ಆಗಿ ಕೇಳ್ಕೊಂಡಾಗ ನನಗೆ ತುಂಬಾ ಮನಸ್ಸಿಗೆ ದುಃಖ ಕೊಟ್ಟಂತ ಒಂದು ಸಂಗತಿ ಇದು ಇದ್ರ ಬಗ್ಗೆ ವಿವರಿಸ್ತಾ ಹೋದ್ರೆ ಒಂದು ವ್ಯಕ್ತಿ ಬಗ್ಗೆ ಮಾತಾಡ್ಲೇಬೇಕು ಗಿರೀಶ್ ಹನುಮಂತರ್ನವರು ಸರ್ ಬಗ್ಗೆ ಕೀಳಿನ ಧೈರ್ಯ ಸರ್ ನಿಮ್ಗೆ ಹೆಂಗ್ ಸರ್ ಈ ವಿಷಯ ಎಷ್ಟು ನೀಟಾಗಿ ಬೆಳಕು ತಂದಿದ್ದೀರಾ ಎಷ್ಟು ನೀಟಾಗಿ ಡೀಟೇಲ್ಸ್ ಕೊಟ್ಟಿದ್ದೀರಾ ಅಂದ್ರೆ ಸರ್ ಟ್ರಸ್ಟ್ ಮಿ ಇದ್ರೆ ಒಂಥರ ಗಣಸಾಗಿರ್ಬೇಕು ಅಂತ ಬಿಕಮ್ ಅ ಫ್ಯಾನ್ ಆಫ್ ಯುವರ್ಸ್ ನಿಮ್ಮ ಧೈರ್ಯಕ್ಕಂತೂ ಆಪ್ಸ್ ಲ್ಯೂಟ್ ಸಲ್ಯೂಟ್ ಸರ್ ಆಮೇಲೆ ಈ ತರ ಒಂದು ಕೆಟ್ಟದೆಲ್ಲೋ ಆಗ್ತಾ ಇದೆ ಅಂದಾಗ ಧ್ವನಿ ಎತ್ತೋದಾಗ್ಲಿ ಬಂದು ನಿಂತ್ಕೊಳ್ಳೋದಾಗ್ಲಿ ಡೇರಿಂಗ್ ಆಗಿ ನನಗೆ ಪರ್ಸನ್ಲಿ ತುಂಬಾ ಇಷ್ಟ ಆಯ್ತು ಸರ್ ಆ ಈ ವಿಷಯದ ಬಗ್ಗೆ ಎಲ್ಲ ತಿಳ್ಕೊಬೇಕು ಅಂದ್ರೆ ಫಸ್ಟ್ ಟೈಮ್ ಆಗಿರೋ ಘಟನೆ ಅಲ್ಲ ಆಮೇಲೆ ಇದನ್ನ ನಾನು ತುಂಬಾ ಸ್ಪೆಸಿಫಿಕ್ ಆಗಿ ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ ನಾನು ಧರ್ಮಸ್ಥಳ ದೇವ್ರ ಬಗ್ಗೆ ಮಾತಾಡ್ತಾ ಇಲ್ಲ ನಾನು ಶಿವನ್ ಬರ್ತಾನೆ ಬಗ್ಗೆ ಮಾತಾಡ್ತಾ ಇಲ್ಲ ಬಟ್ ಆ ಜಾಗದಲ್ಲಿ ಇರೋ ಒಂದು ಸಂಘಟನೆ ಐ ಮೀನ್ ಆಗಲಿ ಒಂದು ನಡೀತಾ ಬಗ್ಗೆ ನಾನು ಹೇಳ್ತಾ ಇದನ್ನ ದಯವಿಟ್ಟು ತಿಳಿಸ್ಬೇಡಿ ಅದಕ್ಕೂ ಕಿಲಾಡಿ ಉಳಿದಾರೆ ಅಂತ ನನಗೆ ಗೊತ್ತು ಅದಕ್ಕೆ ನನ್ನ ನಿಂತ ಸ್ಪೆಸಿಫೈ ಮಾಡ್ತಾರೆ ಫಸ್ಟ್ ಇಂದ ಮಾತಾಡ್ಕೊಂಡು ಹೋಗಬೇಕು ಅಂದ್ರೆ ವೇದಾವತಿ ಅಂತ ಒಂದು ಟೀಚರ್ ಇರ್ತಾರೆ ನಾನು ಅವ್ರ ಬಗ್ಗೆ ಎನ್ಕ್ವೈರಿ ಮಾಡಕ್ ಸ್ಟಾರ್ಟ್ ಮಾಡಿದಾಗ ಎಷ್ಟು ಖುಷಿ ಆಯ್ತು ವ್ಯಕ್ತಿ ಬಗ್ಗೆ ತಿಳ್ಕೊಳೋದು ನನಗೆ ಅಂದ್ರೆ then h u m ಅವ್ರನ್ನ ಒಂದ್ ಸತಿ ಗ್ಯಾಂಗ್ ರೇಪ್ ಮಾಡ್ತಾರಂತೆ ಅದನ್ನ ಹಸ್ಬೆಂಡ್ ಹತ್ರ ಬಂದು ಡೈರೆಕ್ಟ್ ಆಗಿ ಹೇಳ್ತಾರಂತೆ ಇಲ್ಲ ನಾನು ಲಾಯಕ ಅಲ್ಲ ಒಳ್ಳೆ ರೇಪ್ ಮಾಡಿ ಅಂದಾಗ ಅವ್ರು ಹೇಳ್ತಾರಂತೆ ಒಂದ್ ಮಾತು ಅಯ್ಯೋ ನೋಡಮ್ಮ ನಿನ್ನ ಗ್ಯಾಂಗ್ ರೇಪ್ ಆಗಿದೆ ನಿಂದು ತಪ್ಪಲ್ಲ ಆ ನನ್ನ ಮಕ್ಕಳು ನೆನೆ ಮಾಡಿರೋದು ನಾನ್ ನಿನ್ ಜೊತೆ ನಿಂತ್ಕೊಂತೀನಿ ಬಾಫ್ ಕೇಸ್ ಹಾಕು ಫೈಟ್ ಮಾಡೋಣ ಅಂತ ಅಷ್ಟು ಚೆನ್ನಾಗಿ ಅನ್ಯೋನ್ಯತೆ ಇದ್ದಿದ್ದ ಹಸ್ಬೆಂಡ್ ಅಂಡ್ ವೈಫ್ ಸಡನ್ ಆಗಿ ಒಂದ್ ದಿವಸ ಆಕಸ್ಮಿಕವಾಗಿ ಫೈನಲ್ ಟೈರ್ ಆಕ್ಸಿಡೆಂಟ್ ಅಲ್ಲಿ ಸತ್ ಹೋಗ್ತಾರೆ ಮನೇಲಿ ಬಂದು ಅವ್ರ ಗಡ್ಡ ನೋಡಿದಾಗ ಅದನ್ನ ಎತ್ಕೊಂಡು ಹೋಗಿ ಸ್ಟೇಷನ್ಗೆ ಇಳಿದಾಗ ಆ ಸ್ಟೇಷನ್ ಗಡ್ಡಿನ ಅರೆಸ್ಟ್ ಮಾಡ್ತಾರೆ ಅಂತೆ ಈ ತರ ನೀನೇ ಸಾಯಿಸಿರೋದ್ ನೀನ್ ಅಂತ ಬಟ್ ಅದೇ ಎಷ್ಟು ವರ್ಷದಿಂದ ನಡ್ಕೊಂಡ್ ಬಂದಿರೋ ಕಥೆಗಳು ಇವೆಲ್ಲ ಸೊ ಇನ್ನೊಬ್ರು ಅಣ್ಣ ತಂಗಿ ಅವ್ರ ಮನೇಲಿ ಇರ್ತಾರೆ ಅದೇನೋ ಒಂದು ಪ್ರಾಪರ್ಟಿ ವಿಷಯಕ್ಕಂತೆ ಈ ರುಬ್ಬೋ ಕಲ್ನ ತಗೊಂಡು ತಲೆ ಜರಿಸ್ತಾರೆ ಅಣ್ಣ ಬದುಕಿದ್ದಾಗ್ಲೇ ತಂಗಿನ ರೇಪ್ ಮಾಡಿ ಅಣ್ಣನ್ ಕೈ ತಂಗಿನ ಸಾಯಿಸಿ ಆಮೇಲೆ ಅವನ್ಗೆ ಆ ರುಬ್ಬೋ ಕಲ್ಲಿಂದ ತಗೊಂಡು ತಲೆ ಜಜ್ಜಿ ಸಾಯಿಸಿದ್ದಾರೆ ಸೊ ಇದೆಲ್ಲ ಎಷ್ಟು ಡಿಸ್ಟರ್ಬಿಂಗ್ ಆಗಿತ್ತು ನನಗೆ ಅಂದ್ರೆ ಕೇಳುವಾಗ ಇನ್ನೊಬ್ರು ಬ್ಯಾಂಕ್ ಮ್ಯಾನೇಜರ್ ಇರ್ತಾರೆ ಅವರು ವೈಫ್ ನ ಬ್ರೂಟ್ಲಿ ರೇಪ್ ಮಾಡಿ ಸಾಯಿಸ್ತಾರೆ ಅದಾದ್ಮೇಲೆ ಬ್ಯಾಂಕ್ ಮ್ಯಾನೇಜರ್ ಕಂಪ್ಲೇಂಟ್ ಕೊಡೋಕ್ಕೆ ಹೋದಾಗ ನಿನ್ನೆತಿ ನೀನೇ ಸಾಯಿಸಿದೆ ಅಂತ ಸೇಮ್ ಪ್ರೊಸೀಜರ್ ತಗೊಂಡ್ಬಂದು ಅವ್ರನ್ನ ಅರೆಸ್ಟ್ ಮಾಡಿ ಎರಡು ಮೂರು ವರ್ಷ ಜೈಲಲ್ಲಿ ಇರ್ತಾರೆ ನನ್ಗೆ ಇದೆಲ್ಲ ತಿಳ್ಕೊಳ್ಳೋಕೆ ಎಷ್ಟು ನೋವಾಯ್ತು ಮನ್ಸಿಗೆ ಅಂದ್ರೆ ಗುರು ಮಾಡೋದು ಈ ಲೆವೆಲ್ ಮಾಡ್ತಾರ ಜನ ಯಾರಾದರೂ ಅಂದ್ರೆ ವೈ ಇದು ತುಂಬಾನೇ ತಪ್ಪು ಬಟ್ ಸೌಜನ್ಯ ಕೇಸು ಅಂತ ಬಂದಾಗ ನನಗೆ ಪರ್ಸನ್ ಹೇಳ್ತೀನಿ ಪಾಪ ಹೆಣ್ಮಗಳು ನೋಡಕ್ ಎಷ್ಟು ಸುಂದರವಾಗಿದ್ದು ಅಂದ್ರೆ ಪಾಪ ಅಂತ ಒಂದು ಚಿಕ್ಕಮಗಳಿಗೆ ಬಹಳ ಬದ್ಕಬೇಕಾಗಿರುವಂತ ಹುಡುಗಿ ಅದು ಆಮೇಲೆ ಚೌಡೇಶ್ವರಿ ತಾಯಿ ಬತ್ತೆ ಅಂತೆ ಆ ಹುಡುಗಿ ಅದು ಅವತ್ತಿನ ದಿವಸ ಉಪವಾಸ ಇದ್ದು ಟ್ಯೂಸ್ಡೇ ಅಂತೆ ಬೇರೆ ಸೊ ಇದೆಲ್ಲ ನಾನು ಕೇಳಿಸ್ಕೊಂಡಾಗ ಚೌಡೇಶ್ವರಿ ತಾಯಿನೇ ಅವ್ರ ಪಕ್ಕ ನಿಂತ್ಕೊಂಡು ಪರ್ಫೆಕ್ಟ್ ಕ್ರಿಮಿನಲ್ ನ ಎಲ್ಲದಕ್ಕೂ ಪ್ರಯತ್ನ ಆಗುತ್ತೆ ಆಮೇಲೆ ಇದು ಜಸ್ಟಿಸ್ ಹಂಡ್ರೆಡ್ ಪರ್ಸೆಂಟ್ ಸಿಗಬೇಕು ಸೌಜನ್ಯಾಗೆ ನಾವೆಲ್ಲ ಅವ್ರ ಫ್ಯಾಮಿಲಿ ಹತ್ತಿ ನಿಂತಿದೀವಿ ಆ ತಂದೆ ತಾಯಿಗಳಿಗೆ ಎಷ್ಟು ಕೋಟಿ ನಮಸ್ಕಾರ ಹೇಳಿದ್ರು ಸಾಲು ಅನ್ಸುತ್ತೆ ಈ ಸಿಚುವೇಶನ್ ನ ಬೆಳಕು ತಂದು ಇಷ್ಟು ಹೋರಾಟ ಮಾಡ್ತಾ ಇದ್ರಲ್ಲ ಹ್ಯಾಟ್ ಸಾಫ್ಟ್ ಯು ಗೈಸ್ ತುಂಬಾನೇ ಖುಷಿ ಆಯ್ತು ನನ್ಗೆ ಕೇಳಿದಾಗ ನಿಮ್ ವಿಷಯ ಅಲ್ಲ ಈ ಲೆವೆಲ್ ಗೆ ಸ್ಟ್ರಾಂಗ್ ಆಗಿದ್ದೀರಾ ನೀವು ಅಂತ ನಾನು ನಿಮ್ ತರನೇ ಅನ್ಕೊಡಿ ಏನೇ ಇದ್ರು ಆಲ್ವೇಸ್ ದೇವ್ ಫಾರ್ ಯು ಆಮೇಲೆ ಸೌಜನ್ಯಗೆ ಡೆಫಿನೆಂಟ್ ಆಗಿ ಒಂದು ನ್ಯಾಯ ಸಿಗ್ಲೇಬೇಕು ಯಾಕಂದ್ರೆ ಆ ಹುಡುಗಿನ ನನ್ನ ಫೋಟೋ ನೋಡಿದಾಗ ಎಷ್ಟು ಅರಿವನ್ನಿಸ್ತು ನನಗೆ ಅಂದಾಗ ಸಚ್ ಬ್ಯೂಟಿಫುಲ್ ವುಮೆನ್ ಇನ್ನ ಎಷ್ಟು ಜಿಮ್ನಾಯ್ತ ಆ ಹುಡುಗಿಗೆ ಎದೆ ಕಚ್ಚಿ ಪ್ರೈವೇಟ್ ಪಾರ್ಟ್ಸ್ ಆರೇಂಜ್ ಮಾಡ್ ಹಾಕಿದ್ದಾರೆ ಸೊ ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಕಡಿವಾಣ ಆಗ್ಲೇಬೇಕು ನನಗೆ ಒಂದು ಖುಷಿ ಕೊಡೋ ವಿಷಯ ಏನು ಅಂದ್ರೆ ಇದಕ್ಕೆ ಇಂಥವ್ರು ಸಪೋರ್ಟ್ ಮಾಡಿಲ್ಲ ಅನ್ನೋಂದೇ ಇಲ್ಲ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ ಆಮೇಲೆ ಗಿರೀಶ್ ಸರ್ ಆಗಿರಬಹುದು ಆಮೇಲೆ ಇನ್ನ ಹಲವಾರು ದೊಡ್ಡ ದೊಡ್ಡ ವ್ಯಕ್ತಿಗಳು ಈ ವಿಷಯ ಕೈ ಜೋಡಿಸಿದ ಕೇಳಬಟ್ ನಂಗೆ ತುಂಬಾ ಖುಷಿ ಆಯ್ತು ಹಂಡ್ರೆಡ್ ಪರ್ಸೆಂಟ್ ಜಸ್ಟಿಸ್ ಅದು ಸಿಕ್ಲೇ ಸಿಗ್ಬೇಕು ಸಿಕ್ಕೇ ಸಿಗುತ್ತೆ ಅಕಸ್ಮಾತ್ ಆ ಆರೋಪಿನ ಜೈಲಿಗೆ ತಳ್ಳ ತಳ್ಳುವಾಗ ಆ ನೋಡೋ ಭಾಗ್ಯ ದೇವರನ್ನು ಕೊಡ್ಲಿ ಅನ್ನೋದು ನಾನು ಬೇಡ್ಕೊಂತ ಇದೀನಿ ಸೌಜನ್ಯಾಗೆ ಮೇಹರ್ಸು ರೆಸ್ಟ್ ಇನ್ ಪೀಸ್ ಅವ್ರ ತಂದೆ ತಾಯಿ ಇನ್ನ ಫ್ಯೂಚರ್ ಅಲ್ಲಿ ಒಳ್ಳೇದಾಗ್ಲಿ ಏನೇ ಆದ್ರೂ ನಾವು ಅವ್ರ ಜೊತೆ ನಿಂತಿರ್ತೀವಿ ಫ್ಯಾಮಿಲಿ ತರ ಅಂತ ಹೇಳಕ್ ಇಷ್ಟಪಡ್ತೀನಿ ಥ್ಯಾಂಕ್ ಯು ಸೋ ಮಚ್ ಆಮೇಲೆ ಇದನ್ನ ಬೇರೆ ವಿಷಯಕ್ಕೆ ತೀರ್ಸೋಕಿದ್ ನನ್ನ ಮಕ್ಕಳು ಇದೀರಾ ದಯವಿಟ್ಟು ಆ ಕೆಲಸ ಮಾಡ್ಬೇಡ್ರಿ ಮಾಡಿದ್ರೆ ನಿಮ್ಗಿ ನೀವೇ ತೊಡಗಿರೋ ನನಗಂತೂ ಐದು ಪರ್ಸೆಂಟ್ ಏನು ಚೇಂಜ್ ಆಗಲ್ಲ ಯು ಮಚ್ ಸಲವರ್ಗೂ ಹಾಯ್ ನಮಸ್ಕಾರ ನಾನ್ ನಿಮ್ಮ ರಜತ್ ಫಲಾಸ್ ಬುಜ್ಜಿ ಆ ಇವತ್ತು ನಾನು ಮಾತಾಡಕ್ ಬಂದಿರೋ ವಿಷಯ ಬಹುಶಃ ಆ ತುಂಬಾನೇ ಒಂಥರ ಇಂಪಾರ್ಟೆಂಟ್ ಆಮೇಲೆ ತುಂಬಾ ದೊಡ್ಡ ಸುದ್ದಿ ಮಾಡ್ತಿರುವಂತ ಒಂದು ವಿಷಯ ಅಂತಾನೆ ಹೇಳ್ಬೋದು ನನಗೆ ಯಾಕೆ ನಾನು ಇವತ್ತೊಬ್ಬ ಈ ವಿಷಯ ಮಾತಾಡಿಲ್ಲ ಅನ್ನೋದಕ್ಕೆ ನನಗೆ ನನ್ ನನ್ ಮೇಲೇನೆ ಆ ಬೇಜಾರಿದೆ ನಾನು ಒಂದು ವಾರ ಇಂದೂ ಕಂಪ್ಲೀಟ್ ಆಗಿ ಇದ್ರ ಬಗ್ಗೆ ಸ್ಟಡಿ ಮಾಡೋಣ ಸ್ಟಡಿ ಮಾಡಿದ್ಮೇಲೆ ಮಾತಾಡಿದ್ರೆ ಅದಕ್ಕೊಂದು ತೂಕ ಇರುತ್ತೆ ಸುಮ್ನೆ ಮಾತಾಡೋದು ಬೇಡ ಅಂತ ನಾನು ಈ ದಿನ ತಡೆದಿದ್ದೆ ಬಟ್ ನನಗೆ ಇವತ್ತು ಒಂದು ಮೆಸೇಜ್ ಬರುತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಪುಣ್ಯಾತ್ಮ ಮೆಸೇಜ್ ಮಾಡ್ತಾನೆ ಅಯ್ಯ ಏನಾದ್ರೂ ಈ ವಿಷಯದ ಬಗ್ಗೆ ನೀನು ಮಾತಾಡಿದಾಗಲಿ ಧ್ವನಿ ಹಚ್ಚಿದಾಗ್ಲಿ ಗೊತ್ತಾಯ್ತು ಅಂದ್ರೆ ಏನು ಮಾಡ್ಬೇಕು ಗೊತ್ತು ಅಂತಾನೆ ಪುಣ್ಯಾತ್ಮ ರಿಕ್ವೆಸ್ಟ್ ಅಕ್ಸೆಪ್ಟ್ ಮಾಡಿದ ತಕ್ಷಣನೇ ಅನ್ಸೆಂಡ್ ಮಾಡ್ಬಿಡ್ತಾನೆ ಇಂಥ ಹಿಡಿಗೇಡಿಗಳ್ಗೆ ಆಮೇಲೆ ಇಂತ ಕೈಯಲ್ಲಾದಿರೋರ್ಗೆ ಯಾಕೆ ಮೆಸೇಜ್ ಮಾಡ್ತೀರಾ ನೀವು ಅನ್ನೋದೇ ನನ್ಗೊಂದು ಆಶ್ಚರ್ಯ ಆಗುತ್ತೆ ಆಮೇಲೆ ಈ ತರ ಮೆಸೇಜ್ ಮಾಡೋರಿಗೆಲ್ಲ ಗಂಡಸರ್ ಲಿಸ್ಟ್ ಗೆಲ್ಲ ಸೇರಿಸ್ತಲ್ಲ ನಾನು ಆಮೇಲೆ ನನ್ನ ನೋಡ್ರಿ ಹೆಂಗಪ್ಪ ಅನ್ಸ್ತೈತಿ ನಿಮ್ಗೆ ಟೈ ಸೂಟ್ ಎಲ್ಲ ಹಾಕೊಂಡು ಐ ಟಿ ಕಂಪ್ನಿ ವರ್ಕ್ ಮಾಡೋರ ಕಾಣಿಸ್ತೀನ ನಮ್ಮ ಉತ್ವ ಶಿಗ್ರಮಠ್ರು ಓಡಾಡೋದು ಬೆಳ್ದಿರೋದೆಲ್ಲ ಲಗ್ಗೇರಿ ಶ್ರೀರಾಮಪುರ ಗಂಗಣಪ್ಪ ನನ್ನ ಹತ್ರ ಯಾಡ್ಗಳೆಲ್ಲ ಬೇಡ ಅಕಸ್ಮಾತ್ ನಾನ್ ಮಾಡಿಲ್ಲ ನಾನು ಈ ತರ ಮೆಸೇಜ್ ಮಾಡೋ ಇನ್ನ ಜಾಸ್ತಿ ಮಾತಾಡ್ಬಿಡ್ತೀನಿ ಸೊ ದಯವಿಟ್ಟು ಈ ತರ ಮೆಸೇಜ್ ಗಳು ನನಗ್ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ತಾ ಇವತ್ತು ನಾನು ಆಕ್ಚುಲಿ ಮಾತಾಡಕ್ ಬಂದಿರೋದು ನಮ್ಮ ಸೌಜನ್ಯ ಅವರ ಕೇಸ್ ಬಗ್ಗೆ ಆಕ್ಚುಲಿ ಇದ್ರ ಬಗ್ಗೆ ಒಂದು ವಾರ ಇಂದನೂ ನಾನು ಸ್ಟಡಿ ಮಾಡ್ತಾನೆ ಇದ್ದೀನಿ ನನ್ಗೆ ಅಲ್ಲಿರೋ ಸ್ನೇಹಿತರಿಗೆ ಎಲ್ಲ ಫೋನ್ ಮಾಡಿ ವಿಷಯಗಳು ಕಂಪ್ಲೀಟ್ ಆಗಿ ತಿನ್ಕೊಂಡ್ ನಾನು ಮಾತಾಡೋಣ ಅಂತ ಸುಮ್ಮನೆ ಇದ್ದಿದ್ದು ಬಟ್ ಒಂದು ವಾರದಿಂದ ಇಷ್ಟು ಡಿಸ್ಟರ್ಬಿಂಗ್ ಆಗಿದೆ ಆ ಸ್ಟೋರಿ ಅಂದಾಗ ಅದನ್ನ ಹೆಂಗೆ ವರ್ಣಿಸಬೇಕು ಅನ್ನೋದು ನನ್ಗೆ ತುಂಬಾನೇ ಒಂದು ಕಷ್ಟ ಕೊಟ್ಟಂತ ಒಂದು ವಿಷಯ ಇದು ಆ ಹೆಣ್ಮಗಳು ಅದೆಷ್ಟು ನೋವು ತಿಂದಿರ್ತಾಳೋ ಅದೆಷ್ಟು ಅನುಭವಿಸಿರ್ತಾಳೋ ಆ ದೇವ್ರಿಗೆ ಗೊತ್ತು ನನಗೆ ಒಂದು ದೊಡ್ಡ ಅತಿಯಾದ ಒಂದು ಕ್ವಶನ್ ಮಾರ್ಕ್ ಆಶ್ಚರ್ಯ ಅಂದ್ರೆ ಇದಾಗಿರೋದು ಎರಡ್ ಸಾವಿರದ ಎರಡ್ ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈವ್ ತರ್ಟೀನ್ ಇಯರ್ಸ್ ಒಂದ್ ಕೇಸ್ ಸಾಲ್ವ್ ಆಗಿಲ್ಲ ಅಂದ್ರೆ ಇದರಿಂದ ಇರೋರು ಎಷ್ಟು ಪವರ್ಫುಲ್ ಇರ್ಬೋದು ಎಷ್ಟು ಒಂದು ಕಾಂಟ್ಯಾಕ್ಟ್ಸ್ ಇರ್ಬೋದು ಅಂತ ನನಗೆ ಆಶ್ಚರ್ಯ ಆಗ್ತಾ ಇದೆ ಇಮ್ಯಾಜಿನಿಂಗ್ ಹಿಂಗೆ ಹತ್ಮೂರು ವರ್ಷ ಬೇಕು ಒಂದ್ ಕೇಸ್ ನ ಸಾಲ್ವ್ ಮಾಡೋಕೆ ಅಷ್ಟು ಟ್ಯಾಲೆಂಟೆಡ್ ಪರ್ಸನ್ಸ್ ರೇಪ್ ಮಾಡಿರೋರು ಅಷ್ಟು ಒಂದು ತಲೆ ಉಪಯೋಗಿಸಿ ಮಾಡಿದಾರ ಆಮೇಲೆ ಇಂಥವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ರಲ್ಲ ನನಗೆ ಅದನ್ನ ಮೆಸೇಜ್ ಮಾಡಿ ವಿಷಯದ ಬರಬೇಡ ಅಂತ ಹೇಳ್ತಾ ಇದಾರಲ್ಲ ಅಕಸ್ಮಾತ್ ಏನಾದ್ರು ನಿಮ್ಮ ಅಮ್ಮನಿಗೆ ಆರ್ ಇಂಚು ಮಣ್ಣು ತುರ್ಕಿದ್ರೆ ನಿಮಗೆ ಹಿಂಗೆ ರೇಟ್ ಮಾಡ್ತಾ ಇದ್ದ ದಯವಿಟ್ಟು ಇದಕ್ಕೆ ಸಪೋರ್ಟ್ ಮಾಡ್ಬಿಡ್ರಿ ಇದಕ್ಕೆ ಮಾತಾಡ್ಬಿಡ್ರಿ ಅಂತ ನಿಮ್ಮ ಅಕ್ಕ ತಂಗಿರ್ಗೋ ಹಿಂತಿಗೋ ಆರ್ ಇಂಚ್ ಮಣ್ಣು ತುರ್ಕಿದ್ರೆ ಏನಪ್ಪಾ ಮಾಡ್ತಿದ್ದೆ ನೀನು ಆತರ ಎದೆ ಭಾಗಕ್ಕೆಲ್ಲ ಕಚ್ಚಿ ಕಿತಾಕಿ ಎಲ್ಲಾ ಮಾಡಿದ್ರೆ ಅಪ್ಪ ನೀವೆಲ್ಲ ಮನುಷ್ಯರೇ ಅಲ್ಲ ಗುರು ನಿಮ್ ಮನುಷ್ಯರೇ ಅಲ್ಲ

ಆಮೇಲೆ ಈ ತರ ಒಂದು ಕೆಟ್ಟದ್ದೆಲ್ಲೋ ಆಗ್ತಾ ಇದೆ ಅಂದಾಗ ಧ್ವನಿ ಎತ್ತೋದಾಗ್ಲಿ ಬಂದು ನಿಂತ್ಕುಣದಾಗ್ಲಿ ಡೇರಿಂಗ್ ಆಗಿ ನನ್ಗೆ ಪರ್ಸನಲಿ ತುಂಬಾ ಇಷ್ಟ ಆಯ್ತು ಸರ್ ಆ ಈ ವಿಷಯದ ಬಗ್ಗೆ ಎಲ್ಲ ತಿಳ್ಕೊಬೇಕು ಅಂದ್ರೆ ಫಸ್ಟ್ ಟೈಮ್ ಆಗಿರೋ ಘಟನೆ ಅಲ್ಲ ಆಮೇಲೆ ಸ್ಪೆಸಿಫಿಕ್ ಆಗಿ ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ ನಾನು ಧರ್ಮಸ್ಥಳ ದೇವರ ಬಗ್ಗೆ ಮಾತಾಡ್ತಾ ಇಲ್ಲ ನಾನು ಶಿವನ್ ಭಕ್ತಾನೆ ನಾನು ಆ ದೇವ್ರ ಬಗ್ಗೆ ಮಾತಾಡ್ತಾ ಇಲ್ಲ ಬಟ್ ಆ ಜಾಗದಲ್ಲಿ ಇರೋ ಒಂದು ಸಂಘಟನೆ ಐ ಮೀನ್ ಸಿಚುವೇಶನ್ ಆಗಲಿ ಈಗ ಇರೋ ಒಂದು ಅಹ್ ಏನೇ ನಡೀತಾ ಇದ್ರು ಅದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಅವತ್ತು ಇದನ್ನ ಬೇರೆ ದಯವಿಟ್ಟು ತಿಳಬೇಡಿ ಆತ್ಕೂ ಕಿಲಾಡಿ ಉಳಿದಾರೆ ಅಂತ ನಮಗೆ ಗೊತ್ತು ಅದಕ್ಕೆ ನಮ್ಗೆ ನೀಟಾಗಿ ಸ್ಪೆಸಿಫೈ ಮಾಡ್ತಾರ್ಟ ಮಾತಾಡ್ಕೊಂಡು ಹೋಗಬೇಕು ಅಂದ್ರೆ ವೇದಾವತಿ ಅಂತ ಒಂದು ಟೀಚರ್ ಇರ್ತಾರೆ ನಾನು ಅವ್ರ ಬಗ್ಗೆ ಎನ್ಕ್ವೈರಿ ಮಾಡಕ್ ಸ್ಟಾರ್ಟ್ ಮಾಡಿದಾಗ ಎಷ್ಟು ಖುಷಿ ಆಯ್ತು ಆ ವ್ಯಕ್ತಿ ಬಗ್ಗೆ ತಿಳ್ಕೊಳೋದು ನನ್ಗೆ ಅಂದ್ರೆ ಸಚ್ ಹಂಬಲ್ ವುಮೆನ್ ಅಂತೆ ಗ್ಯಾಂಗ್ ರೇಪ್ ಹತ್ರ ಬಂದು ಡೈರೆಕ್ಟ್ ಆಗಿ ಹೇಳ್ತಾರಂತೆ ಇಲ್ಲ ನಾನ್ ಲಾಯಕಲ್ಲ ಗ್ಯಾಂಗ್ ರೇಪ್ ಮಾಡ್ಬಿಡ್ತಾರೆ ನನಗೆ ಮನ್ಸು ಒಪ್ತಾ ಇಲ್ಲ ಜೊತೆ ಇರೋದಕ್ಕೆ ನನ್ನ ಬಿಟ್ಟುಗಳು ಒಂದಾಗ ಅವರು ಡಾಕ್ಟರ್ ಅವ್ರ ಹಸ್ಬೆಂಡ್ ಅವ್ರು ಹೇಳ್ತಾರಂತೆ ಒಂದ್ ಮಾತು ಅಯ್ಯೋ ನೋಡಮ್ಮ ನಿನ್ನ ಗ್ಯಾಂಗ್ ರೇಪ್ ಆಗಿದೆ ನಿಂದು ತಪ್ಪಲ್ಲ ಆ ನನ್ನ ಮಕ್ಕಳು ನಿನಗೆ ಮಾಡಿರೋದು ನಾನ್ ನಿನ್ ಜೊತೆ ನಿಂತ್ಕೊಂತೀನಿ ಬಾ ಕೇಸ್ ಹಾಕು ಫೈಟ್ ಮಾಡೋಣ ಅಂತ ಅಷ್ಟು ಚೆನ್ನಾಗೆ ಅನ್ಯೂನ್ಯತೆ ಇದ್ದಿದ್ದ ಹಸ್ಬೆಂಡ್ ಅಂಡ್ ವೈಫ್